ಎಲೆಕ್ಟ್ರಾನಿಕ್ ಐಟಮ್ಸ್ ಅಲ್ಲಿ ನಾನು ಇಷ್ಟರವರೆಗೆ ಅನ್ಬಾಕ್ಸಿಂಗ್ ವಿಡಿಯೋ ಮಾಡೇ ಇಲ್ಲ. iPhone 15 pro ನನ್ನ ಕೈಯಲ್ಲಿ ಸಿಕ್ಕಿ ಇವಾಗ 2 ಮಂತ್ಸ್ ಆಗ್ತಾ ಬಂತು. ಈ ಒಂದು ಐಫೋನ್ನ ಹಿಂದೆ ನೋವು ಕೂಡ ಇದೆ. Expectation more than make a sad ಅಂತಾರಲ್ವಾ, ಹಾಗೆ. ಯಾವಾಗಲೂ ವಿಡಿಯೋ ಮಾಡುವಾಗ ವಿಡಿಯೋ ಕ್ಲಾರಿಟಿ ಇಲ್ಲ ಅಂತ ಕಂಪ್ಲೇಂಟ್ಸ್ ಕಮೆಂಟ್ ಬಾಕ್ಸ್ ಅಲ್ಲಿ. ಪುಟ್ಟ ಅಮೌಂಟ್ ಅನ್ನ ಸೇವ್ ಮಾಡ್ತಾ ಒಂದು ಕ್ಲಾರಿಟಿ ಕ್ಯಾಮರಾ ಇರುವಂತ ಫೋನ್ ಅನ್ನ ಪರ್ಚೇಸ್ ಮಾಡಬೇಕು ಅಂತ ಭಾವಿಸಿದ್ದೆ. iPhone 13 pro used phone ತೆಕ್ಕೊಳ್ಬೇಕು ಅಂತ ನಾನು ಪ್ಲಾನ್ ಹಾಕಿದ್ದೆ. ಹಾಗಾಗಿ ನಾನು ಮೊಬೈಲ್ ಶಾಪ್ ಇಂದೆಲ್ಲ ಕೇಳ್ಕೊಂಡು ನಾನು ಅದು ಕನ್ಫರ್ಮ್ ಮಾಡಿದ್ದೆ. ಮೊಬೈಲ್ ಕ್ಯಾಮರಾದ ಬಗ್ಗೆ ನನಗೆ ಐಡಿಯಾಸ್ ಇಲ್ಲದೆ ಇರೋದ್ರಿಂದ ನನ್ನ ಫ್ರೆಂಡ್ಸ್ ಸರ್ಕಲ್ ಅಲ್ಲಿ ಕೇಳಿದ್ದೆ. ಈ ವಿಷಯ ಕೇಳಿದ ತಕ್ಷಣ ನಮ್ಮ ಫ್ರೆಂಡ್ಸ್ ಸರ್ಕಲ್ ಅಲ್ಲಿ ಒಬ್ರು, iPhone 13 pro used ತಗೊಳ್ಳೋ ಬದಲು ನಿಮಗೆ iPhone 14 pro ಅದೇ ಅಮೌಂಟ್ ಅಲ್ಲಿ ಗಲ್ಫ್ ರಾಷ್ಟ್ರಗಳಲ್ಲಿ ಸಿಗುತ್ತೆ ಅಂದ್ರು. ಕೇಳಿದ ತಕ್ಷಣನೇ ನಾನು ಪೇಮೆಂಟ್ ಕೂಡ ಮಾಡಿಬಿಟ್ಟೆ. ಒನ್ ವೀಕ್ ಅಲ್ಲಿ ಬರುತ್ತೆ, 2 ವೀಕ್ ಅಲ್ಲಿ ಬರುತ್ತೆ ಅಂತ ಹೇಳ್ತಾ ಹೇಳ್ತಾ ಒನ್ ಮಂತ್ ಆಯ್ತು, 2 ಮಂತ್ಸ್ ಆಯ್ತು, ನನಗೆ ಫೋನ್ ಬಂದೇ ಇಲ್ಲ. ಫೈನಲಿ ಗೊತ್ತಾಯ್ತು ನಾನು ಮೋಸ ಹೋಗಿದ್ದೀನಿ ಅಂತ.
ಈ ವಿಷಯನ ಇನ್ನೊಬ್ಬರಿಗೆ ಹೇಳುವಾಗ ಅವರು ಕೂಡ ಸೇಮ್ ಇದೇ ರೀತಿ ಮೋಸ ಮಾಡಿದ್ರು. ಕೊರಿಯರ್ ಚಾರ್ಜ್ ಅಂತ ₹5000 ಪೇ ಮಾಡಿದ್ರೆ ನಾಳೆನೇ ನಿಮ್ಮ ಮನೆ ಬಾಗಿಲಿಗೆ ಆ ಫೋನ್ ಬರುತ್ತೆ ಅಂತ ಹೇಳಿ. ಪ್ರತಿ ಸಲ ನಾವೇ ಯಾಕೆ ಮೋಸ ಹೋಗ್ತೀವಿ ಅಂದ್ರೆ ವಿಶ್ವಾಸ ಅನ್ನೋ ಒಂದು ಪದ. ಆ ವಿಶ್ವಾಸ ವಂಚನೆ ಯಾರು ಯಾವಾಗ ಮಾಡ್ತಾರೆ ಅಂತ ಹೇಳೋಕ್ಕಾಗಲ್ಲ.
ಈ ವಿಷಯನ ನನ್ನ ತಮ್ಮನ ಜೊತೆ ಶೇರ್ ಮಾಡಿದ್ರೆ ಅವ್ನು ಬೈತಾನೆ ಅಂತ ಹೇಳಿ ನನ್ನ ಫ್ಯಾಮಿಲಿ ಫ್ರೆಂಡ್ ಜೊತೆ ಶೇರ್ ಮಾಡಿದೆ. ವಿದಿನ್ 2 ವೀಕ್ಸಲ್ಲೇ ಸರ್ಪ್ರೈಸ್ ಗಿಫ್ಟ್ ಅಂತ ನನಗೆ iPhone 15 pro ಅನ್ನ ಕಳಿಸ್ಕೊಟ್ರು. ಈ ವಿಷಯ ನಿಮ್ಮ ಜೊತೆ ಯಾಕೆ ಹೇಳಿದ್ದೀನಿ ಅಂದರೆ, ಕನಿಕರ ಇಲ್ಲದ ಈ ಒಂದು ಸಮಾಜದಲ್ಲಿ ನಮ್ಮ ಪಾಕೆಟ್ನಲ್ಲಿರುವಂತಹ ಹಣವನ್ನು ಯಾವ ರೀತಿ ಕಬಳಿಸಬೇಕು ಅಂತ ಕಾಯ್ತಾ ಇರೋ ರಣಹದ್ದುಗಳಿಂದ ನೀವು ಕೂಡ ಜಾಗೃತರಾಗಿರಿ ಅಂತ. Thank you.